Rakshak bullet ಒಂದು ಮಹಾ ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. Rakshak bullet ಎಡವಟ್ಟನ್ನ ಮಾಡಿಕೊಂಡಿರೋದಿಲ್ಲಿ ಯುವಕನ ಕಾಲು ಕಟ್ಟಾಗಿದೆ. Rakshak bullet Prakash ಅವರ ಪುತ್ರ ಎಡವಟ್ಟು ಮಾಡಿಕೊಂಡಿರೋದು, ಯುವಕನ ಕಾಲು ಕಟ್ಟಾಗಿದೆ. ರಕ್ಷಕ್ ಅಜಾಗರೂಕತೆಯಿಂದ ಕಾರು ಚಲಾಯಿಸಿ ಬೈಕ್ಗೆ ಡಿಕ್ಕಿ ಮಾಡಿದ. ಅಪಘಾತದಲ್ಲಿ ವೇಣುಗೋಪಾಲ್ ಎಂಬಾತನ ಕಾಲು ಮುರಿದು ಹೋಗಿದೆ. ಮಾನ್ಯತಾ ಟೆಕ್ ಪಾರ್ಕ್ನಲ್ಲಿ ಬೈಕ್ ಡಿಕ್ಕಿ ಆಗಿರೋ ರಕ್ಷಕ್ ಕಾರು. ಶಿವರಾಜ್ ಕುಮಾರ್ ಮನೆ ತಿರುವಿನಲ್ಲಿ ನಡೆದಂತ ಅಪಘಾತ ಇದು. ನಿನ್ನೆ ನಡೆದ ಕಾರು ಅಪಘಾತದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಬಳಿಕ ಟ್ಯಾಕ್ಸಿಯಲ್ಲಿ ಹೆಬ್ಬಾಳ ಖಾಸಗಿ ಆಸ್ಪತ್ರೆಗೆ ಗಾಯಾಳುವನ್ನ ದಾಖಲು ಮಾಡಲಾಗಿದೆ. ಶಿಡ್ಲಘಟ್ಟ ಮೂಲದ ವೇಣುಗೋಪಾಲ್ ಎಡಗಾಲು ಮುರಿದಿದೆ. ಹೆಣ್ಣೂರು ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವುದು. Rakshak bullet ಎಡವಟ್ಟು ಒಂದ ಎರಡ. ಈಗ ಒಬ್ಬನ ಕಾಲು ಮುರಿದಿದ್ದಾನೆ ಈತ. ರಕ್ಷಕ್ ಅಜಾಗರೂಕತೆಯಿಂದ ಕಾರು ಓಡಿಸಿ ಬೈಕ್ನಲ್ಲಿ ಬರ್ತಾ ಇದ್ದಂತ ಒಬ್ಬ ವ್ಯಕ್ತಿಗೆ ಗುದ್ದಿದ್ದಾನೆ, ಆತನ ಕಾಲು ಮುರಿದು ಹೋಗಿದೆ. ಮಾನ್ಯತಾ ಟೆಕ್ ಪಾರ್ಕ್ನಲ್ಲಿ ಬೈಕ್ ಡಿಕ್ಕಿ ಆಗಿರೋ ರಕ್ಷಕ್ ಕಾರು. ಶಿವಣ್ಣ ಅವ್ರ ಮನೆ ಇದೆಯಲ್ಲ, ಮಾನ್ಯತಾ ಟೆಕ್ ಪಾರ್ಕ್ ಅವರ ಆ ಒಂದು ಪಾರ್ಕ್ ಬಳಿ, ಮಾನ್ಯತಾ ಟೆಕ್ ಪಾರ್ಕ್ ಬಳಿನೇ ಒಂದು ತಿರುವಿದೆ. ಆ ತಿರುವಿನೆಲ್ಲ ಆಗಿರುವಂಥ ಘಟನೆ ಇದು. ಎಸ್ ನೋಡಿ ಅಲ್ಲಿ ರಕ್ಷಕ್ ಕಾರದು. ಸೊ ಒಂದು ಬೈಕ್ ಕೆಳಗಡೆ ಬಿದ್ದಿದೆ. ಆ ಬೈಕ್ನ ಚಾಲಕ ಇತ್ತ ಬಿದ್ದು ಒದ್ದಾಡ್ತಾ ಇದ್ದಾನೆ. ಆ ರಕ್ಷಕ್ ನೋಡ್ಕೊಂಡು ನಿಂತಿರುವಂಥ ದೃಶ್ಯವನ್ನು ನಿಮ್ಗೆ ತೋರಿಸ್ತಾ ಇದೀವಿ ನಾವು. ಎಸ್ ನೋಡಿ ಇಲ್ಲಿ ವೈಟ್ ಟೀ ಶರ್ಟ್ನಲ್ಲಿ ರಕ್ಷಕ್ ನಿಂತ್ಕೊಂಡಿರೋದು. ಸೊ ಮೇ ಬಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರೆ ಅಂತ ಕಾಣಿಸುತ್ತೆ. ನೋಡಿ ಅಲ್ಲಿ ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ತಿರುವಿನಲ್ಲಿ ಆ ಕಡೆಯಿಂದ ಬೈಕ್ ಬರೋದು ಗೊತ್ತಾಗಿಲ್ಲ ಅಂತ ಕಾಣಿಸುತ್ತೆ, ಈ ಕಡೆಯಿಂದ ಕಾರ್ ಬರೋದು ಬೈಕ್ ಚಾಲಕನಿಗೆ ಗೊತ್ತಾಗಿಲ್ಲ ಅಂತ ಕಾಣಿಸುತ್ತೆ. ಏಕಾಏಕಿಯಾಗಿ ತಿರುವಿನಲ್ಲಿ ಎರಡೂ ಒಟ್ಟಿಗೆ ಬಂದಾಗ ಎದುರು ಬರೋದು ಡಿಕ್ಕಿ ಆಗಿದ್ದಾವೆ. ಪರಿಣಾಮ ಬೈಕ್ ಸವಾರನ ಕಾಲು ಮುರಿದಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಎಸ್, ಆಸ್ಪತ್ರೆಯಲ್ಲಿ ಹೋಗಿ ನೋಡಿದರೆ ಆ ಬೈಕ್ ಸವಾರನ ಪರಿಸ್ಥಿತಿ ಇದು. ನೋಡಿ ಅಲ್ಲಿ ಕಾಲಿಗೆ ಫ್ರ್ಯಾಕ್ಚರ್ ಆಗಿದೆ. ಸೊ ಹಾಗಾಗಿ ಫುಲ್ ಬ್ಯಾಂಡೇಜ್ ಸುತ್ತಿದ್ದಾರೆ. ಇದು ನಿನ್ನೆ ಆಗಿರುವಂಥ ಘಟನೆ. ಇವತ್ತು ಈ ಪ್ರಥಮ ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡಬಳ್ಳಾಪುರಕ್ಕೆ ವಿಚಾರಣೆಗೆ ಹಾಜರಾಗಿದ್ರು ಯಾರು ಈ ವ್ಯಕ್ತಿ. ಸೊ ನೋಡಿ, ಒಂದು ದೃಶ್ಯದಲ್ಲಿ ನಿಮಗೆ ನಾವು ನಿನ್ನೆ ಆಗಿರುವಂಥ ಘಟನೆಯನ್ನು ತೋರಿಸ್ತಾ ಇದ್ವಿ. ಮತ್ತೊಂದು ಕಡೆ ದೃಶ್ಯದಲ್ಲಿ ಆ ವ್ಯಕ್ತಿ ಏನು ಕಾಲು ಮುರ್ಕೊಂಡು ಆಸ್ಪತ್ರೆ ಪಾಲಾಗಿದನಲ್ಲ ಅದನ್ನು ನೋಡ್ಬೋದು. ಇನ್ನೊಂದು ಕಡೆ ಬಲಭಾಗದ ದೃಶ್ಯ, ಇವತ್ತು ದೊಡ್ಡಬಳ್ಳಾಪುರದ ಪೊಲೀಸ್ ಠಾಣೆಗೆ ಹೋಗಿ ಅಲ್ಲಿ ವಿಚಾರಣೆಗೆ ಹಾಜರಾಗಿ rakshak bullet ವಾಪಸ್ ಆಗ್ತಾ ಇರುವಂಥ ದೃಶ್ಯ.